ನಮಸ್ಕಾರ. ಇವತ್ತಿನ ಪ್ರಶ್ನೆ, ಮೇಡಮ್, ಕೈ ಮದ್ದು ಹಾಕಿದಾಗ ಯಾರೋ ಹಿಂದೆ ಮುಂದೆ ಪಾಸ್ ಆದಂಗೆ ಆಗುತ್ತಲ್ಲ, ಅದು ನಿಜವಾಗ್ಲೂ ಭ್ರಮೆನಾ ಅಥವಾ ನಿಜವಾಗ್ಲೂ ಮದ್ದಿಡಿ ಹಾಕಿದಾಗ ಈ ಥರದ ಒಂದು ನೆಗೆಟಿವ್ ಎನರ್ಜಿ ನಮ್ಮ ಹಿಂದೆ ಮುಂದೆ ಪಾಸ್ ಆಗುತ್ತಾ ಅಂತೇಳಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ನೋಡಿ, ಇದರಲ್ಲಿ ಎರಡು ಥರದಲ್ಲಿ ನಾವು ಯೋಚನೆ ಮಾಡೋಣ. ಒಂದು, ಮೊದಲನೇದಾಗಿ ನಮ್ಮ ಆರೋಗ್ಯ ಸ್ಥಿತಿಗತಿನಲ್ಲಿ ನಮಗೇನಾದ್ರೂ ಪಿತ್ತ ಜಾಸ್ತಿ ಆದಾಗ್ಲೂ ಕೂಡ ಈ ಥರ ಆಗುತ್ತೆ. ಪಿತ್ತ ಜಾಸ್ತಿ ಆದಾಗ ಅದನ್ನು ನಾವು ಕಡಿಮೆ ಮಾಡ್ಕೋಬೇಕು. ಅದನ್ನು ನೋಡಬೇಕು, ನಾವು ಟೆಸ್ಟ್ ಮಾಡಬೇಕು. ಫಸ್ಟು ಪಿತ್ತಕ್ಕೇನಾದರೂ ಈ ಥರ ಆಗ್ತಾ ಇದೆಯಾ ಪ್ರಾಬ್ಲಮ್ಮು ಅಂತೇಳಿ ಟೆಸ್ಟ್ ಮಾಡ್ಕೋಬೇಕು. ಅದಾದಮೇಲೆ ಪಿತ್ತದ್ದು ಏನು ಸಮಸ್ಯೆ ಇರುತ್ತೋ ಅದನ್ನು ನಿವಾರಣೆ ಮಾಡ್ಕೊಂಡಿದ್ದಾದಮೇಲೆ ಅದೇ ಥರನೇ ಏನಾದ್ರೂ ಹಿಂದೆ ಮುಂದೆ ಸುತ್ತಾಡ್ದಂಗೆ ಆಗೋದು, ಆ ಥರದ್ದೆಲ್ಲ ಏನಾದರೂ ಭಾಸವಾಗ್ತಿದೆಯಾ ಇಲ್ವಾ ಅಂತ ನಮಗೆ ನಾವೇ ಟೆಸ್ಟ್ ಮಾಡ್ಕೋಬೇಕು. ಅದಾದಮೇಲೆ ಸೆಕೆಂಡ್ ಪಾಯಿಂಟು ನೋಡೋದಾದರೆ, ಕೈಮದ್ದು ಹಾಕಿದಾಗ ಸುಮಾರು ರೀತಿಯಾಗಿರ್ತಕ್ಕಂಥ ಪ್ರಾಬ್ಲಮ್ ಆಗುತ್ತೆ. ಈ ಮದ್ದಡಿ ಜೊತೆನಲ್ಲೂ ಕೂಡ ಕೆಲವೊಂದು ಪ್ರಯೋಗವನ್ನು ಮಾಡಿ ಆ ಒಂದು ಭಸ್ಮವನ್ನು ಅದರ ಜೊತೆಯಲ್ಲಿ ಸೇರಿಸಿ ಹಾಕಿರ್ತಾರೆ. ಬರೀ ಕೈಮದ್ದು ಬೇರೆ, ಒಂದು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿ ಏನೇನೋ ತಂತ್ರ ಮಂತ್ರ ಯಂತ್ರಗಳಿಂದ ಮಾಡಿ ಹಾಕುವಂಥದ್ದೇನೆ ಬೇರೆ ಆಗಿರುತ್ತೆ. ಈ ಥರದ ಒಂದು ಸಮಸ್ಯೆ ಆದಂತಹ ಮನುಷ್ಯನಿಗೆ ಆ ನೆಗೆಟಿವ್ ಎನರ್ಜಿ ಪಾಸ್ ಆಗ್ತಾ ಇರುತ್ತೆ. ಅವ್ರಿಗೆ ಗೊತ್ತಾಗುತ್ತೆ ಆ ಸೆನ್ಸು, ಯಾರೋ ಏನೋ ಓಡಾಡ್ತಿದ್ದಾರೆ, ಯಾರೋ ದಬ್ದಂಗೆ ಆಗೋದು, ಇಲ್ಲ ಮೈ ಮೇಲೆ ಯಾರೋ ಬಂದು ಕೂತ್ಕೊಂಡಂಗೆ ಆಗೋದು, ಯಾರೋ ಒಬ್ಬರು ನಮ್ಮ ಮೈ ಮೇಲೆ ಕೂತ್ಕೊಂಡಿರ್ತಾರೆ ಅಂತ ತಿಳ್ಕೊಳ್ಳಿ, ಕೂತ್ಕೊಂಡು ಎದ್ದಿ ಹೋದಾಗ ನಮಗೆ ಭಾರ ಆಗುತ್ತೆ, ಅದೇ ಥರನೇ ಭಾರ ಆಗ್ತಾ ಇರುತ್ತೆ. ಅದು ಎಲ್ಲ ಟೈಮಲ್ಲೂ ಆಗಲ್ಲ, ಕೆಲವೊಂದು ಸಮಯದಲ್ಲಿ ಆಗುತ್ತೆ. ನಾವು ಪ್ರಶ್ನೆ ಇಟ್ಟು ನೋಡಿದಾಗ ಈ ಥರದ್ದು ಏನಾದರೂ ಸಮಸ್ಯೆ ಇದ್ದಾಗ ಕೆಲವೊಬ್ಬರಿಗೆ ಹೇಳ್ತೀವಿ, ಕೆಲವೊಬ್ಬರಿಗೆ ಹೇಳೋದಿಲ್ಲ. ಹೀಲಿಂಗ್ ಸೆಷನ್ ತಗೊಳ್ಳಿ ಅಂತೇಳಿ ಹೇಳ್ತೀವಿ. ಮತ್ತು ಆ ಒಂದು ನೆಗೆಟಿವ್ ಎನರ್ಜಿ ಯಾವ ಒಂದು ಸಮಯದಲ್ಲಿ ಅವರ ಬಾಡಿ ಒಂದು ಎನರ್ಜಿನಲ್ಲಿ ಪಾಸಾಗಿ ಹೋಗ್ತಾ ಇರುತ್ತೆ ಅಂತೇಳಿ ನೋಡಿಕೊಂಡು ಆಯಾ ಒಂದು ಟೈಮಿಗೆ ಹೇಳ್ತೀವಿ ಹೀಲಿಂಗ್ ಮಾಡೋದಕ್ಕೆ. ಒಂದು 12 ಗಂಟೆ ಆಗ್ಬೋದು, 3 ಗಂಟೆ ಆಗ್ಬೋದು, 6 ಗಂಟೆ ಆಗ್ಬೋದು, ಅದು ಯಾವ ಟೈಮಲ್ಲಿ ಬಂದು ಹೋಗುತ್ತೆ ಅಂತೇಳಿ ತಿಳ್ಕೊಂಡು ಆ ಒಂದು ಸಮಯದಲ್ಲಿ ಅವ್ರಿಗೆ ಒಂದು ಬಿಳಿ ಬೆಳಕಿನ ಒಂದು ಎನರ್ಜಿಯನ್ನು ಪಾಸ್ ಮಾಡ್ತೀವಿ. ಮತ್ತು ಕೆಲವೊಂದು ಹೇಳ್ಕೊಟ್ಟಿರ್ತೀವಿ ಅವ್ರಿಗೂ ಕೂಡ, ಥೆರಪಿ ಆಗಿರ್ಬೋದು, ರೆಮಿಡಿ ಆಗಿರ್ಬೋದು, ಇದೆಲ್ಲ ಹೇಳ್ಕೊಡ್ತೀವಿ. ನಿನ್ನೆ ಒಂದು ಪ್ರಶ್ನೆ ಕೇಳಿದ್ದಾರೆ ಒಬ್ಬರು, ಮೇಡಮ್ ಇದಕ್ಕೆ ಪರಿಹಾರ ಏನು, ಪರಿಹಾರ ತಿಳಿಸ್ಲಿಲ್ಲ ಅಂಥೇಳಿ. ನೋಡಿ, ಒಬ್ಬೊಬ್ಬರು ಬಾಡಿ ನೇಚರ್ ಒಂದೊಂದು ರೀತಿಯಾಗಿರುತ್ತೆ, ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾಗಿರ್ತಕ್ಕಂಥ ಸಮಸ್ಯೆ ಇರುತ್ತೆ. ಎಲ್ಲರಿಗೂ ಕೂಡ ಒಂದೇ ರೀತಿಯಾಗಿರ್ತಕ್ಕಂಥ ಪರಿಹಾರನ ಹೇಳೋದಕ್ಕೆ ಆಗೋದಿಲ್ಲ. ಎಲ್ಲೋ ಸ್ವಾಭಾವಿಕವಾಗಿ ಪರಿಹಾರ ಕೊಡುವಂಥದ್ದು ಒಂದೇ ರೀತಿಯಾಗಿರ್ತಕ್ಕಂಥದ್ದು ಬೇರೆ ಇರುತ್ತೆ. ಆದರೆ ಕೆಲವೊಬ್ಬರಿಗೆ ಇಂತಹ ಒಂದು ಸಮಸ್ಯೆ ಇದ್ದಾಗ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾಗಿರ್ತಕ್ಕಂತಹ ಒಂದು ಪರಿಹಾರವನ್ನು ತಿಳಿಸ್ಬೇಕಾಗುತ್ತೆ. ಎಲ್ಲರಿಗೂ ಕೂಡ ಒಂದೇ ರೀತಿಯಾಗಿರ್ತಕ್ಕಂಥ ಪರಿಹಾರ ತಿಳಿಸೋದಕ್ಕೆ ಆಗಲ್ಲ. ಈಗ ನಾನು ಕೆಲವೊಂದು ವಿಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ, ಸಾಧಾರಣ ಮಂತ್ರಗಳು ಅಂತ ಇರುತ್ತೆ, ಅದನ್ನು ಎಲ್ಲರೂ ಕೂಡ ಹೇಳ್ಬೋದು ಅಂಥೇಳಿ. ಮತ್ತು ಇನ್ನೂ ಬೇರೆ ಬೇರೆ ಥರದಲ್ಲಿ ಯಂತ್ರ ಮಂತ್ರ ತಂತ್ರ ವಿದ್ಯೆಗಳಲ್ಲಿ ಕೆಲವೊಂದು ಮಂತ್ರಗಳು ಇರುತ್ತೆ. ಅದು ತುಂಬ ಕಠೋರವಾಗಿರ್ತಕ್ಕಂಥ ಮಂತ್ರ ಆಗಿರುತ್ತೆ, ಜೀವ ಉಳಿಸೋವಂಥ ಮಂತ್ರ ಆಗಿರುತ್ತೆ, ಜೀವ ತೆಗೆಯುವಂಥದ್ದು ಮಂತ್ರಗಳಾಗಿರುತ್ತೆ. ಈ ಥರದ ಒಂದು ಮಂತ್ರಗಳಿಗೆ ಅಷ್ಟೊಂದು ಶಕ್ತಿ ಇರುತ್ತೆ ಅಲ್ವಾ? ಅದೇ ಪ್ರಕಾರವಾಗಿ ಅವರು ಏನು ಸಮಸ್ಯೆ ಮಾಡಿದ್ದಾರೆ ಏನು ಅಂತೇಳಿ ತಿಳ್ಕೊಂಡು ನಾವು ಅದಕ್ಕೆ ಪರಿಹಾರವನ್ನು ಸೂಚಿಸಬೇಕಾಗುತ್ತೆ. ಎಲ್ಲ ಒಂದೇ ರೀತಿಯಾಗಿರ್ತಕ್ಕಂತಹ ಪರಿಹಾರ ಹೇಳೋದಕ್ಕೆ ಆಗೋದಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇನ್ನಷ್ಟು ವಿಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.